ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು ಕಣ್ಣಿನ ಅನಾರೋಗ್ಯದ ಬಗ್ಗೆ ಮಾತಾಡಿದ್ವಿ. ಸೊ ಇವತ್ತು ಅದರ ಮುಂದುವರಿದ ಭಾಗ ಅಂತ ಹೇಳಬಹುದು. ಇವತ್ತು ನಾವು ಕಣ್ಣಿನ ಅನಾರೋಗ್ಯದ ಬಗ್ಗೆ ಹಾಗೆ ಕಣ್ಣಿನ ಆರೋಗ್ಯವನ್ನ, ಸ್ವಾಸ್ಥ್ಯವನ್ನ ಹೇಗೆ ಕಾಪಾಡಿಕೊಳ್ಬಹುದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇವತ್ತು ಖ್ಯಾತ ಆಯುರ್ವೇದ ತಜ್ಞ ಹಾಗೆ ಯೋಗ ತಜ್ಞರಾದಂತಹ ನರಸಿಂಹನ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಇನ್ನು ಕಳೆದ ಸಂಚಿಕೆಯಲ್ಲಿ ನಾವು ಬಹಳಷ್ಟು ಕಣ್ಣಿನ ತೊಂದರೆಗಳ ಬಗ್ಗೆ ಮಾತಾಡಿದ್ವಿ. ಸೊ ಇವತ್ತು ಮತ್ತಷ್ಟು ಕ್ವೆಶನ್ಸ್ ಇದೆ ನನಗೆ ಅನ್ನೋದು. ಸೊ ಮೊದಲಿಗೆ ಕಳೆದ ಸಂಚಿಕೆಯಲ್ಲಿ ನಾವು ಡಯಾಬಿಟಿಸ್ ಮತ್ತು ಅದರ ಅನಾರೋಗ್ಯ ಹೇಗೆ ಕಣ್ಣಿಗೆ ಅಫೆಕ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಸೊ ಕಂಜಕ್ಟಿವೈಟಿಸ್ ಅನ್ನೋದು ನನ್ನ ಒಂದು ಪ್ರಶ್ನೆ. ಈ ಕಂಜಕ್ಟಿವೈಟಿಸ್ ಬರುವುದು ಯಾಕೆ, ಮತ್ತು ಕಂಜಕ್ಟಿವೈಟಿಸ್ ಅಂದರೆ ನಿನ್ಗೆ ಮಡ್ರಾಸ್ ಐ ಬಂದಿದೆ, ನಾನು ನಿನ್ನ ನೋಡಿದ್ರೆ ನನಗೆ ಬಂದ್ಬಿಡುತ್ತೆ ಅನ್ನೋದು. ಸೊ ಅದು ಅದ್ರ ಬಗ್ಗೆ ಹೇಳ್ತೀರಾ?
ಕಂಜಂಕ್ಟಿವೈಟಿಸ್ ಅಥವಾ ಪಿಂಕ್ I ಅಂತಲೂ ಹೇಳ್ತೀವಿ. ಇದೊಂದು ಇನ್ಫೆಕ್ಷನ್ನಿಂದ ಬರೋದು, ಯೂಶ್ವಲಿ ಏರ್ ಮುಖಾಂತರ ಬರೋದು.
ಹ್ಞೂ ಹ್ಞೂ
ಆದ್ದರಿಂದ ಒಬ್ಬರಿಂದ ಒಬ್ಬರಿಗೆ ಬರುತ್ತೆ.
ಹ್ಞೂ ಹ್ಞೂ
ಈ ಕಂಟ್ಯಾಮಿನೇಷನ್ ಅಥವಾ ಇನ್ಫೆಕ್ಷನ್ನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ವೈರಲ್ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಒಂದು ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು.
ಹ್ಞೂ ಹ್ಞೂ
ಕಂಜಂಕ್ಟಿವೈಟಿಸ್ ಏನು ಹೇಳ್ತೀವಿ, ಇದು ಸಾಮಾನ್ಯವಾಗಿ bacterial infection.
Okay
So infection ಆಗಿದೆ, ಅದರಿಂದ ಕಣ್ಣಿಗೆ ಸ್ಟ್ರೈನ್ ಆಗ್ತಾ ಇದೆ, ನೀವು ರಬ್ ಮಾಡ್ಕೊತೀರಾ, ಇರಿಟೇಷನ್ ಇದೆ, ಇಚ್ಚಿಂಗ್ ಇದೆ, ವಾಟರಿ ಸೆಕ್ರೇಷನ್ ಇದೆ, ಕಣ್ಣಿಂದ ಟಿಯರ್ಸ್ ಎಲ್ಲ ಬರ್ತಾ ಇದೆ. ಆ ಪ್ರೋಸೆಸ್ನಲ್ಲಿ ಅದು ಒಂದು ಸ್ವಲ್ಪ ರೆಡ್ ಆಗುತ್ತೆ, ರೆಡ್ ಟು ಸ್ಲೈಟ್ಲಿ ಪಿಂಕಿಶ್ ಅಂತ, ಅದಕ್ಕೆ ಪಿಂಕ್ I ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇದನ್ನು ಮ್ಯಾನೇಜ್ ಮಾಡೋದು ಮುಖ್ಯವಾಗಿ ಯಾವ್ದಾದ್ರು ಐ ಡ್ರಾಪ್ಸ್ ಮುಖಾಂತರ.
ಹ್ಞೂ ಹ್ಞೂ
ಐ ಡ್ರಾಪ್ಸ್ ತುಂಬ ಸೇಫ್ ಆದಂತಹ ಐ ಡ್ರಾಪ್ಸ್, ಕೆಲವು ಹರ್ಬಲ್ I drops ಬರುತ್ತೆ, ಅದನ್ನು ಸಹ ಉಪಯೋಗ ಮಾಡ್ಬೋದು.
ಹ್ಞೂ ಹ್ಞೂ
ಮಾಡಿಬಿಟ್ಟು ದಿವಸಕ್ಕೆ ಎರಡು ಮೂರು ಸಲ ಉಪಯೋಗ ಮಾಡೋದು. ಐ ಡ್ರಾಪ್ಸನ್ನು ಹಾಕೊಂಡಾಗ ಕಣ್ಣನ್ನು ಎಕ್ಸಸೈಸ್ ಮಾಡೋದು, ಅಂದರೆ ಕಣ್ಣನ್ನು ಎಲ್ಲ ದಿಕ್ಕುಗಳಲ್ಲೂ ಐ ಬಾಲ್ಸನ್ನು ಮೂವ್ ಮಾಡೋದು.
ಹ್ಞೂ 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 ಹ್ಞೂ
ಅದರಿಂದ ಈ ಹಾಕ್ಕೊಂಡಿದ್ದಂತಹ ಔಷಧಿ ಪೂರ್ತಿ ಎಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಅದರಿಂದ ಬೇಗ ರಿಲೀಫ್ ಸಿಗುತ್ತೆ.
ಹ್ಞೂ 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 ಸೊ ಈಗ ಕಂಜಕ್ಟಿವಿಟೀಸ್ ಅಂತ ಬಂದಾಗ ತುಂಬ ಇರಿಟೇಷನ್ ಇರುತ್ತೆ ಅನ್ನೋದು. ಸೊ ಆ ಇರಿಟೇಷನ್ ಹೇಗೆ ಕ್ಯೂರ್ ಮಾಡ್ಕೊಳ್ಬೋದು ಇನಿಷಿಯಲ್ ಸ್ಟೇಜ್ ಮನೇಲೇ ಮಾಡೋದಾದರೆ? ಫಾರ್ ಎಕ್ಸಾಂಪಲ್, ನಾನು ಕೇಳಿರುವ ಮಟ್ಟಿಗೆ ತಾಯಿಯ ಎದೆ ಹಾಲನ್ನು ಹಾಕ್ತಾರೆ. ಸೊ ಅದು ಹೇಗೆ ಸಹಾಯ ಆಗುತ್ತೆ ಅಂತ?
ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮಾನ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದರಿಂದ ಎಷ್ಟೋ ರೀತಿಯ ಕಾಯಿಲೆಗಳನ್ನು ನಿವಾರಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಕಣ್ಣಿನ ಸಮಸ್ಯೆಗೆ ಅಷ್ಟೇ ಅಲ್ಲ, ಈ ಟಿ ಬಿ ಈ ರೀತಿಯ ಧಾತುಗಳ ಕ್ಷಯ ಆಗುತ್ತೆ, ಅಂಥ ಸಮಸ್ಯೆಗಳಲ್ಲೂ ಸಹ ತುಂಬ ಅತ್ಯುತ್ತಮವಾಗಿ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ.
ಹ್ಞೂ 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 ಹ್ಞೂ
ಆದ್ದರಿಂದ ನೀವು ಸರಿಯಾಗಿ ಕೇಳಿದ್ದೀರಿ. ಅದರಲ್ಲೂ ನಮ್ಮ ಹಳ್ಳಿಗಾಡುಗಳ ಜನಗಳು ಈ ರೀತಿಯ ಕಂಜಂಕ್ಟಿವೈಟಿಸ್ ಸಮಸ್ಯೆ ಬಂದಾಗ ಅವ್ರು ಯಾವುದೇ ರೀತಿಯ ಔಷಧಿಗಳಿಗೆ ಮೊರೆ ಹೋಗದೆ ಈ ತಾಯಿ ಹಾಲನ್ನು ಸಹ ಉಪಯೋಗಿಸ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಎಲ್ಲ ಈ ಥರದ್ದು ಏನು ಇನ್ಫೆಕ್ಷನ್ಸ್ ಆಗುತ್ತೆ ಅದನ್ನು ಫೈಟ್ ಮಾಡುವಂಥ ಒಂದು ವಿಶಿಷ್ಟ ಗುಣ ಇರುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಅನುಕೂಲ ಮಾಡುತ್ತೆ.
ಓಕೆ ಡಾಕ್ಟರ್, ಇನ್ನು ಮನೆಯಲ್ಲೇ ಮಾಡ್ಕೊಳ್ಬಹುದಾದಂಥ ಮನೆ ಮದ್ದೇನಾದರೂ ಇದೆಯಾ ಕಂಜಕ್ಟಿವೈಟಿಸ್ಗೆ ಅಂತ?
ಒಂದು ತ್ರಿಫಲ ಘೃತ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ತ್ರಿಫಲ ಘೃತ ಕಣ್ಣಿನ ಎಲ್ಲ ಥರದ ಸಮಸ್ಯೆಗಳಿಗೆ, ಹೆಚ್ಚು ಕಮ್ಮಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ತುಂಬ ಒಂದು ಅತ್ಯುತ್ತಮವಾದ ಮೆಡಿಸಿನ್. ಇದರ ಉಪಯೋಗ ಅಂದರೆ ಮೊದಲಿಗೆ ಕಣ್ಣನ್ನು ಒಂದು ಶುಚಿಯಾಗಿ ಇಡಬೇಕು. ಅಂದರೆ ನೀರಿನಲ್ಲಿ ಅದನ್ನು ತೊಳೆದ್ಬಿಟ್ಟು ಕೈ ಸಹ ಶುಚಿಯಾಗಿ ಇಟ್ಕೊಂಡು ಕಣ್ಣಿನ ಹಾಗೆ ತೊಳೆಯೋದು ನೀರಿನಲ್ಲಿ.
ಹ್ಮ್ ಹ್ಮ್
ತೊಳೆದಾದ್ಮೇಲೆ ಅದನ್ನು ಯಾವುದೇ ರೀತಿಯ ಬಟ್ಟೆಯಲ್ಲಿ ಒರೆಸದೆ ಗಾಳಿಯಲ್ಲೇ ಹಾಗೆ ಒಣಗೋಕೆ ಬಿಟ್ಟು, ಅದಾದ ನಂತರ ಈ ತ್ರಿಫಲ ಘೃತ ಏನು ಹೇಳಿದ್ವಿ ಅದನ್ನು ಒಂದು ನಾಲ್ಕರಿಂದ ಆರು ಡ್ರಾಪು ಎರಡು ಕಣ್ಣುಗಳಿಗೆ, ಒಂದೇ ಕಣ್ಣಾಗಿತ್ತು ಅಂತ ಅಂದ್ಕೊಳ್ಳಿ, ಎರಡು ಕಣ್ಣಿಗೆ ಹಾಕೋದು.
ಹ್ಮ್ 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 ಹ್ಮ್
ಮುಖ್ಯವಾಗಿ ಈ ರೀತಿಯ ಒಂದು ಇನ್ಫೆಕ್ಷನ್ಸ್ ಏನಾಗಿರುತ್ತೆ, ಈ ಐ ಡ್ರಾಪ್ಸ್ ಎಲ್ಲ ಯೂಸ್ ಮಾಡ್ತೀವಿ, ಅದ್ರ ಮೇಲೆ ಬರೆದಿರುತ್ತೆ, ಎಷ್ಟೊಂದು ಜನ ಗಮನಿಸೋದಿಲ್ಲ, ಒಬ್ಬರು ಮಾತ್ರ ಯೂಸ್ ಮಾಡೋದಕ್ಕೆ
ಹ್ಮ್ ಹ್ಮ್ ಹ್ಮ್
ಇದಿರುತ್ತೆ ಅಂತ. ಆದರೆ ಏನು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಎಲ್ಲ ಶೇರ್ ಮಾಡ್ತೀವಿ.
ಹೌದು.
ಯಾವಾಗಲೂ ಒಂದು ಸಲ ಇನ್ಫೆಕ್ಷನ್ ಆಗಿತ್ತು, ನಾವು ಅದನ್ನು ಯೂಸ್ ಮಾಡಿ ಎತ್ತಿಟ್ಟಿರ್ತೀವಿ, ಮತ್ತು ಮನೇಲಿ ಇನ್ಯಾರಿಗೋ ಇನ್ಫೆಕ್ಷನ್ ಆಯಿತು, ಆಗ ಅದನ್ನೇ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದರೆ ನೋಡಿ, ಈ ಕಣ್ಣಿನ ಡ್ರಾಪ್ಸ್ ಎಲ್ಲ ಹೇಗಿರುತ್ತೆ, ಇನ್ಸ್ಟಿಲ್ ಮಾಡೋ ಎಂಡ್ ಇರುತ್ತಲ್ಲ, ಅದನ್ನು ಕಣ್ಣಿನ ಹತ್ತಿರಕ್ಕೆ ತೊಗೊಂಡೋಗಿ ಹಾಕ್ತೀರಾ.
ಹಾಂ ಹೌದು.
ಕಣ್ಣು ಎಷ್ಟು ಸೂಕ್ಷ್ಮವಾದ ಜಾಗ ಅಂದರೆ ಬರೀ ಆ ಒಂದು ಭಾಗ ಈ ಡ್ರಾಪ್ಸ್ ಹಾಕೋದು ಹತ್ತಿರ ಬಂತು ಅಂದರೆ ಅದರಲ್ಲೂ ಸಹ ಟ್ರಾನ್ಸ್ಮಿಟ್ ಮಾಡಿಬಿಡುತ್ತೆ.
Bacteria. Okay okay okay
so ಆದ್ದರಿಂದ ಕಣ್ಣಿನ ಡ್ರಾಪ್ಸ್ ಏನು ಯೂಸ್ ಮಾಡ್ತೀವಿ ಈ ಥರದ್ದು ಕಂಜಂಕ್ಟಿವೈಟಿಸ್ ಈ ಥರದ ಕಂಡೀಷನ್ಗೆ ಯೂಸ್ ಮಾಡಬೇಕು. ಲಕ್ಷಣ ಎಲ್ಲ ಪೂರ್ತಿ ಹೋಗಿದೆ, ಆರಾಮಿದೆ ಅಂದ್ರೂ ಇನ್ನೂ ಒಂದು ಎರಡು ಮೂರು ದಿವಸ ಯೂಸ್ ಮಾಡಿ ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ಬೇಕು, ಅದನ್ನು ಮತ್ತೊಬ್ಬರಿಗೆ ಯೂಸ್ ಮಾಡೋಕ್ಕೆ ಕೊಡಬಾರ್ದು.
ಹ್ಮ್ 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 ಓಕೆ ಡಾಕ್ಟರ್, ಇನ್ನು ಸ್ಪೆಕ್ಟಿಕಲ್ಸ್ ಅಂತ ಬಂದಾಗ ಕೆಲವೊಬ್ಬರು ಈ ಗ್ಲೇರ್ಸ್ ಹಾಕೊಳ್ತಾರೆ, ಫ್ಯಾಷನ್ಗೆ ಹಾಕೊಳ್ತಾರೆ. ಇನ್ನು ಅಗ್ ಅದರ ಲೆನ್ಸ್ ಅಥವಾ ಅದಕ್ಕೆ ಬಳಸುವಂತಹ ಗ್ಲಾಸ್ಗಳ ಬಗ್ಗೆ ಮಾತಾಡಬೇಕು ಅನ್ನೋದು ನನ್ನ ಒಂದು ಆಸೆ ಅನ್ನೋದು. ಯಾಕಂದರೆ ಯೂಶ್ವಲಿ ನಾನೇ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಕೆಲವೊಂದು ಗ್ಲಾಸಸ್ ಯೂಸ್ ಮಾಡಿದ್ರೆ ನನಗೆ ತಲೆನೋವು ಬರುತ್ತೆ, ಇನ್ನು ಬ್ರ್ಯಾಂಡೆಡ್ ಯೂಸ್ ಮಾಡಿದ್ರೆ ಅಷ್ಟು ಕಣ್ಣಿಗೆ ಅದೊಂಥರ ಮುದುವಾದ ಒಂದು ವ್ಯೂ ಸಿಗುತ್ತೆ ಅನ್ನೋದು. ಸೊ ಇದು ಹೇಗೆ ಬೈಫರ್ಕೇಟ್ ಮಾಡ್ತೀರಾ, ಇದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಈಗ ದೃಷ್ಟಿಯ ದೋಷ ಇದೆ, ವಿಷನ್ನಲ್ಲಿ ಕೆಲವು ಚೇಂಜಸ್ ಇದೆ, ಅದು ಶಾರ್ಟ್ ಸೈಟ್ ಆಗಿರ್ಬೋದು, ಲಾಂಗ್ ಸೈಟ್ ಆಗಿರಬೇಕು, ಅದಕ್ಕೆ ತಕ್ಕಾಗೆ ಪರೀಕ್ಷೆ ಮಾಡ್ಕೋಬೇಕು, ಅದಕ್ಕೆ ತಕ್ಕಾಗೆ ಕನ್ನಡಕದ ಒಂದು ಪ್ರಯೋಗನೂ ಬೇಕು.
ಹ್ಞೂ ಹ್ಞೂ
ಕೆಲವರು ಲೆನ್ಸ್ ಯೂಸ್ ಮಾಡ್ತಾರೆ, ಕನ್ನಡಕ ಹಾಕೋದ್ರಿಂದ ಅವ್ರಿಗೆ ಅವರ ಒಂದು ಬಾಹ್ಯ ಸೌಂದರ್ಯ ಹಾಳಾಗುತ್ತೆ ಅಂತ ಲೆನ್ಸ್ ಯೂಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇದು ಅವರವರ ಅವಶ್ಯಕತೆಗೆ ತಕ್ಕಂತೆ.
ಹ್ಞೂ ಹ್ಞೂ
ಆದರೆ ಮುಖ್ಯವಾಗಿ ಕನ್ನಡಕ ಇಂಥದ್ದೇ ಬ್ರ್ಯಾಂಡು ಇಂಥದ್ದಲ್ಲ, ಆದರೆ ಯಾವುದು ಕಂಫರ್ಟಬಲ್ ಆಗಿದೆ ಆ ಮನುಷ್ಯನಿಗೆ, ಯಾವುದು ಅವನು ಹಾಕ್ಕೊಂಡಾಗ ಸರಿ ಅನಿಸುತ್ತೆ, ಅವನ ಮುಖದ ಆಕಾರಕ್ಕೆ ತಕ್ಕಂತೆ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಹಾಕ್ಕೊಂಡಾಗ ಕಿವಿಗಳ ಮೇಲೆ ಹೆಚ್ಚು ಹೊರೆ ಆಗೋದಿಲ್ಲ, ಈ ಭಾಗದಲ್ಲಿ ಹೆಚ್ಚು ಹೊರೆ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಅದರಿಂದನೇ ತಲೆನೋವು ಬರುತ್ತೆ.
ಹ್ಞೂ ಹ್ಮ್ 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 ಹ್ಮ್
ಸೊ ಯಾವುದು ಅವ್ರಿಗೆ ಸರಿಯಾದ ಸೂಕ್ತ ಅಂತ ಅನಿಸುತ್ತೆ, ಅವರ ಮುಖದ ಇದಕ್ಕೆ ಹೊಂದುತ್ತೆ ಅಂಥದ್ದನ್ನು ಉಪಯೋಗಿಸ್ಬೇಕು.
ಸೊ ಅದಕ್ಕೆ ಬಳಸುವಂಥ ಗಾಜಿನಿಂದ ಯಾವುದೇ ತೊಂದರೆ ಆಗೋದಿಲ್ಲ ಅನ್ನೋದು.
ಓ, ಗಾಜಿನಿಂದ ಅಂತ ಕೇಳಿದ್ರಾ?
ಅದೇ ಲೆನ್ಸ್ ಅಂತ ಏನು ಹೇಳ್ತೀವಿ.
ಹ್ಞೂ ಅಂದರೆ ಇವಾಗ ಲೆನ್ಸ್ ಯೂಸ್ ಮಾಡ್ತಾರೆ ಕೆಲವರು.
ಹ್ಮ್ ಹ್ಮ್
ಲೆನ್ಸನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಬೇಕು. ಅಂದರೆ ಉದಾಹರಣೆಗೆ ಕೆಲವರು ಲೆನ್ಸ್ ಹಾಕ್ಕೊಂಡು ಮಲ್ಕೊತಾರೆ, ಆ ಥರ ಮಲ್ಕೋಬಾರ್ದು.
ಹ್ಮ್
ಮಲ್ಕೊಂಡಾಗ ರಾತ್ರಿ ನೀವು ನಿದ್ದೆ ಕಣ್ಣಲ್ಲಿದ್ದಾಗಲೂ ಕಣ್ಣು ಸಣ್ಣ ಪ್ರಮಾಣದಲ್ಲಿ ಮೂವ್ಮೆಂಟ್ ಆಗ್ತಾನೆ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಒಂದು ಸ್ವಲ್ಪ ಇರಿಟೇಟ್ ಮಾಡ್ಬೋದು, ಲೆನ್ಸ್ಗೆ ಮೈನರ್ ಸ್ಕ್ರ್ಯಾಚಸ್ ಕೊಡ್ಬೋದು, ಅದು ಕಣ್ಣಿನ ಸಮಸ್ಯೆ ಜಾಸ್ತಿ ಮಾಡ್ಬೋದು.
ಹ್ಮ್ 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 ಹ್ಮ್
ಆದ್ದರಿಂದ ಜೊತೆಗೆ ಲೆನ್ಸ್ ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಆ ಒಂದು ಕಂಪನಿ ಏನು ಸಜೆಸ್ಟ್ ಮಾಡಿರುತ್ತೆ ಅಂತ ಲೂಬ್ರಿಕೇಟಿಂಗ್ ಫ್ಲೂಯಿಡ್, ಅದನ್ನು ಒಂದು ಸ್ವಲ್ಪ ತೇವಾಂಶ ಕೊಡುವಂತಹ ಫ್ಲೂಯಿಡ್ಸನ್ನು ಏನು ರೆಕಮೆಂಡ್ ಮಾಡ್ತಾರೆ ಅಂಥ ಫ್ಲೂಯಿಡ್ಸನ್ನೇ ಯೂಸ್ ಮಾಡಬೇಕು.
ಹ್ಮ್ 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 ಓಕೆ.
ಮತ್ತು ಲೆನ್ಸನ್ನು ತೆಗೆದ್ಬಿಟ್ಟು ಅಲ್ಲಿ ಇಲ್ಲಿ ಇಡಬಾರ್ದು. ಕೆಲವರು ಸಿಂಕ್ ಹತ್ರ ಇಟ್ಬಿಡ್ತಾರೆ, ಹಾಸಿಗೆ ಮೇಲೆ ಇಡ್ತಾರೆ, ಅದೆಲ್ಲ ಮತ್ತೆ ಇನ್ಫೆಕ್ಷನ್ಗೆ ದಾರಿ ಮಾಡಿಕೊಡುತ್ತೆ.
ಹ್ಮ್ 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 ಓಕೆ.
ಮತ್ತು ಲೆನ್ಸನ್ನು ತೆಗಿಬೇಕಾದ್ರೂ ಸಹ ಕೈಗಳು ಶುಭ್ರವಾಗಿರಬೇಕು. ಯಾವುದೇ ರೀತಿಯ ವಸ್ತುಗಳನ್ನು ಮುಟ್ತಾ ಇರ್ತೀರ, ಇನ್ಫೆಕ್ಷನ್ನ ಈಸಿಯಾಗಿ ಟ್ರಾನ್ಸ್ಮಿಟ್ ಮಾಡಿಬಿಡುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಈ ಥರ ಹೈಜೀನ್ ಇಶ್ಯೂಸ್ಗೆಲ್ಲ ಸಾಕಷ್ಟು ಗಮನ ಕೊಡಬೇಕು.
ಓಕೆ ಓಕೆ ಡಾಕ್ಟರ್, ಇನ್ನು eye problems ಬಗ್ಗೆ ಮತ್ತಷ್ಟು ಮಾತಾಡೋಣ. ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರೋಣ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಲೆನ್ಸ್ ಬಗ್ಗೆ ಮಾತಾಡ್ತಿದ್ವಿ, ಹಾಗೆ ಯೂಸ್ ಮಾಡುವಂತಹ ಸ್ಪೆಕ್ಸ್ ಬಗ್ಗೆ ಮಾತಾಡ್ತಿದ್ವಿ. ಸೊ ನನಗೆ ಇನ್ನೊಂದು ಹೊಳೆದ ಪ್ರಶ್ನೆ ಅಂದರೆ, ಮಕ್ಕಳಿಗೆ ತುಂಬ ಚಿಕ್ಕ ಮಕ್ಕಳಿಗೆ ತುಂಬ ದಪ್ಪ ದಪ್ಪ ಆದಂಥ ಸ್ಪೆಕ್ಸ್ಗಳನ್ನು ಹಾಕೊಳ್ತಾರೆ. ಸೊ ಇದನ್ನು ಏನಾದರೂ ಕ್ಯೂರ್ ಮಾಡಬಹುದಾ, ಇಲ್ಲಾಂದರೆ ಅವ್ರು ಲೈಫ್ ಲಾಂಗ್ ಸ್ಪೆಕ್ಸ್ ಹಾಕೊಂಡೇ ಇರಬೇಕಾ?
ಮಕ್ಕಳಲ್ಲಿ ಈ ರೀತಿಯ ಚಿಕ್ಕ ತುಂಬ ಚಿಕ್ಕ ವಯಸ್ಸಲ್ಲೇ ಕನ್ನಡಕದ ಒಂದು ಪ್ರಯೋಗ ಏನಕ್ಕೆ ಬರುತ್ತೆ, ಒಂದು ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಇರ್ಬೋದು. ಹೆಚ್ಚಿನ ಮಕ್ಕಳು ನೋಡ್ತೀರಾ, ತಾಯಂದಿರು ತಟ್ಟೆಗೆ ಹಾಕೊಟ್ಟಂತಹ ತರಕಾರಿಗಳನ್ನು ಪಕ್ಕಕ್ಕೆ ಸೇರಿಸ್ಬಿಟ್ಟು ಯಾವುದು ತುಂಬ ಟೇಸ್ಟಿ ಫುಡ್ ಇದೆ, ಜಂಕ್ ಫುಡ್ ಇದೆ, ನ್ಯೂಟ್ರಿಷನ್ ವ್ಯಾಲ್ಯೂ ತುಂಬ ಕಮ್ಮಿ ಇದೆ ಅಂತ ಆಹಾರಕ್ಕೆ ಹೆಚ್ಚಿಗೆ ಮೊರೆ ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇದು ಒಂದು ಮುಖ್ಯವಾದ ಕಾರಣ. ಇನ್ನೊಂದು ಟಿ ವಿ, ಮೊಬೈಲಿನ ಉಪಯೋಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಮಕ್ಕಳು ಯಾವುದೇ ಮಕ್ಕಳು ನೋಡಿದ್ರು ಕಾರ್ಟೂನ್ ನೆಟ್ವರ್ಕ್ ಈ ಥರದ್ದು ನೋಡ್ತಾ ಇರ್ತಾರೆ, ಕಾರ್ಟೂನ್ಸ್ ನೋಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ತೀರಾ ಹತ್ತಿರದಲ್ಲಿ ಕೂತ್ಕೊಂಡು ಟಿ ವಿ ನೋಡೋದು, ಅಥವಾ ನೀವು ಟಿ ವಿ ನೋಡ್ಬೇಕಾದ್ರೆ ಹೀಗೆ ಕೂತ್ಕೊಂಡು ಟಿ ವಿಗೆ ನೇರವಾಗಿ ಕೂತಿಲ್ಲದೆ ಪಕ್ಕದಲ್ಲಿ ಕೂತ್ಕೊಂಡು ಕಣ್ಣನ್ನು ಒಂದು ಕಡೆ ತಿರುಗಿಸಿ ನೋಡೋದು, ಇವೆಲ್ಲ ಕಣ್ಣಿನ ಮೇಲೆ ಹೆಚ್ಚಿಗೆ ಹೊರೆ ಹಾಕತ್ತೆ.
ಹ್ಞೂ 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 ಹ್ಞೂ
ಸೊ ಕ್ರಮೇಣ ಅದು ವಿಷನನ್ನು ಡಿಮಿನಿಷ್ ಮಾಡ್ತಾ ಹೋಗ್ಬೋದು.
ಇನ್ನು ಆ ಮಕ್ಕಳಿಗೆ ಕಂಟಿನ್ಯೂಸ್ ಆಗಿ ಆ ಲೆನ್ಸ್ ಹಾಕೇ ಇರಬೇಕಾ, ಅದಕ್ಕೇನಾದರೂ ಕ್ಯೂರ್ ಇದೆಯಾ ಅನ್ನೋದು?
ಇಲ್ಲ, ಇದು ಅಕ್ವೈರ್ಡ್ ಆಗಿರೋದ್ರಿಂದ, ಅಂದರೆ ಮಕ್ಕಳಲ್ಲಿ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸಿಂದ ಅಥವಾ ಕೆಲವು ಅನ್ಹೆಲ್ತಿ ಹ್ಯಾಬಿಟ್ಸಿಂದ ಏನು ಕನ್ನಡಕ ಹಾಕೊಳ್ಳೋ ಒಂದು ಸಂದರ್ಭ ಬಂದಿದೆ.
ಹ್ಞೂ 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 ಹ್ಞೂ
ಅದನ್ನು ಖಂಡಿತ ಸರಿಯಾದ ಒಂದು ಆಹಾರ ಪದ್ಧತಿ ಮತ್ತು ಸರಿಯಾಗಿ ಓದುವುದು, ಸರಿಯಾಗಿ ಕಂಪ್ಯೂಟರ್ ಮತ್ತು ಟಿ ವಿ ಜೊತೆ ವ್ಯೂ ಮಾಡೋದು, ಈ ರೀತಿಯ ಅಭ್ಯಾಸಗಳಿಂದ ಮತ್ತು ಆಟಗಳು, ಈಗ ಮುಖ್ಯವಾಗಿ ಮಕ್ಕಳಿಂದನೇ ಕೆಲವು ಆಟಗಳು, ಈಗ ಉದಾಹರಣೆಗೆ ಒಂದು ಟೆನ್ನಿಸ್ ಬಾಲ್, ಟೆನ್ನಿಸ್ ಬಾಲನ್ನು ಈಗ ಮಕ್ಕಳು ಆಟ ಆಡ್ತಾರೆ, ನೆಲದ ಮೇಲೆ ಹಿಂಗೆ ಬ್ಯಾಂಗ್ ಮಾಡಿಬಿಟ್ಟು ಅಥವಾ ಗೋಡೆಗೆ ಹಿಂಗೆ ಬ್ಯಾಂಗ್ ಮಾಡಿಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಈಗ ಆ ಬಾಲ್ ಏನಿದೆ ನೆಲಕ್ಕೆ ಸ್ಪರ್ಶಿಸಿದಾಗ ಅಥವಾ ಗೋಡೆಗೆ ಸ್ಪರ್ಶಿಸಿದಾಗ ಕಣ್ಣಿನ ಮಾಂಸಗಳು ಆ ಡಿಸ್ಟೆಂಟ್ ವಿಷನ್ಗೆ ಅಕಾಮಿಡೇಟ್ ಮಾಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಆ ಬಾಲು ವೆರಿ ನೆಕ್ಸ್ಟ್ ಸೆಕೆಂಡ್ ಕಣ್ಣಿನ ಹತ್ತಿರಕ್ಕೆ ಬರುತ್ತೆ, ನೆಲದಿಂದ ಕಣ್ಣಿಗೆ ಹತ್ತಿರ ಬರೋದು ಅಥವಾ ಗೋಡೆಯಿಂದ ಹತ್ತಿರಕ್ಕೆ ಬರೋದು.
ಹ್ಮ್
ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಕಣ್ಣು ಹತ್ತಿರದ ದೃಷ್ಟಿಗೆ ಅಕಾಮಿಡೇಟ್ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಇದು ಒಂದು ತುಂಬ ಅತ್ಯುತ್ತಮವಾದ ವ್ಯಾಯಾಮ ಆಗುತ್ತೆ.
ಹ್ಮ್ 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 ಹ್ಮ್
ಇದೊಂದು ಮಾಡೋದು. ಆಮೇಲೆ ಬೆಳಗಿನ ಎಳೆ ಬಿಸಿಲಿರುತ್ತಲ್ಲ, ಎಳೆ ಬಿಸಿಲನ್ನು ಮಕ್ಕಳಿಗೆ ಅದನ್ನು ಗೇಜ್ ಮಾಡೋದಕ್ಕೆ ಹೇಳಬೇಕು. ಕಂಟಿನ್ಯೂಸ್ ಆಗಿ ಆ ಎಳೆ ಸೂರ್ಯನ ಬಿಸಿಲುಗಳನ್ನು ನೋಡ್ತಾ ಇದ್ದಾಗ ಕಣ್ಣಿಗೆ ಒಂದು ಪ್ರಮಾಣದ ಸ್ಟ್ರೈನ್ ಆಗುತ್ತೆ. ಆಗ ನಿಧಾನಕ್ಕೆ ಕಣ್ಣು ಮುಚ್ಚಿಬಿಟ್ಟು ರಿಲ್ಯಾಕ್ಸ್ ಮಾಡಬೇಕು. ಈ ರೀತಿಯ ರಿಪೀಟೆಡ್ ಸ್ಟ್ರೈನು ಮತ್ತು ರಿಲ್ಯಾಕ್ಸೇಷನ್ ಆದಾಗ ಆ ಭಾಗದ ಮಾಂಸಗಳು, ರಕ್ತನಾಳಗಳು, ನರಗಳು ಎಲ್ಲ ಪ್ರಚೋದನೆಗೊಳ್ಳುತ್ತೆ.
ಹ್ಮ್ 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 ಹ್ಮ್
ಇದು ಸಹ ಕಣ್ಣಿನ ಒಂದು ಫಂಕ್ಷನ್ಸನ್ನು ಇಂಪ್ರೂವ್ ಮಾಡ್ತಾ ಬರುತ್ತೆ.
ಓಕೆ ಓಕೆ
ಜೊತೆಯಲ್ಲಿ ಬಿಸಿಲಲ್ಲಿ ಆ ಥರ ಮಾಡೋದ್ರಿಂದ ವಿಟಮಿನ್ ಡಿ ಪೂರೈಕೆ ಅಗತ್ಯ ಪ್ರಮಾಣದಲ್ಲಿ ಆಗುತ್ತೆ.
ಹ್ಮ್ ಹ್ಮ್ ಸಿಗುತ್ತೆ ಅನ್ನೋದು.
ಹೌದು,
ಓಕೆ, ಇನ್ನು ಕಣ್ಣು ಗುಡ್ಡೆ ನೋವು ಬರುತ್ತೆ ಅಂತ ಹೇಳ್ತಾರೆ ಕೆಲವೊಬ್ರು. ಏನಿದು ಮೆಡಿಕಲ್ ಕಂಡೀಷನ್, ಏನಿದು ಅಂತ?
ಇದು ಕಳೆದ ಸಂಚಿಕೆಯಲ್ಲೂ ಡಿಸ್ಕಸ್ ಮಾಡಿದ್ವಿ. ಅಂದರೆ ಈ ಸೈನುಸೈಟಿಸ್ ಪೇಯ್ನ್, ಮುಖದ ಭಾಗದಲ್ಲಿ ಏನು ಸೈನಸ್ ಟ್ರ್ಯಾಕ್ಟ್ಸ್ ಇರುತ್ತೆ ಒಳಗಡೆ ಕಂಡಕ್ಷನ್ಗೆ ಎಲ್ಲ, ಅಲ್ಲಿ ಏನಾದ್ರು ಇನ್ಫೆಕ್ಷನ್ ಆಯಿತು, ಅಲ್ಲಿ ಒಂದು ಲಿಕ್ವಿಡ್ ಫ್ಲೂಯಿಡಿನ ಸೆಕ್ರೇಷನ್ ಆಗ್ತಾ ಇದೆ, ಆಗ ಅಲ್ಲಿ ಪ್ರೆಷರ್ ಬಿಲ್ಡ್ ಆಗ್ತಾ ಇದೆ, ಆಗ ಈ ಕಣ್ಣಿನ ಗುಡ್ಡೆ ಭಾಗದಲ್ಲಿ ಆರ್ಬಿಟ್ ರೀಜನ್ನಲ್ಲಿ ಪೇಯ್ನ್ ಇರುತ್ತೆ, ಅದೊಂಥರ ಡಲ್ ಪೇಯ್ನ್ ಇರುತ್ತೆ, ಕಂಟಿನ್ಯೂಸ್ ಪೇಯ್ನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಆರ್ಬೈಟಲ್ ಪೇಯ್ನ್ ಅಂತ ಹೇಳ್ತೀವಿ. ಏನೋ ಇನ್ಫೆಕ್ಷನ್ ಆಗಿತ್ತು, ಅದನ್ನು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಮಾಡಿಕೊಂಡ್ರಿ, ಅಲ್ಲಿ ಪ್ರೆಷರ್ ಕಮ್ಮಿ ಆಯಿತು, ಈ ಪೇಯ್ನ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಇದಕ್ಕೆ ಚಿಕಿತ್ಸೆ ಹೇಗೆ?
ಅದೇ ಇವಾಗ ತಲೆನೋವಿನಿಂದ ಅದು ಬಂದಿದೆ, ತಲೆನೋವಿಗೆ ಏನು ಚಿಕಿತ್ಸೆ ಮಾಡ್ಕೋಬೇಕು, ಅದರಿಂದ ಈ ಕಣ್ಣಿನ ಮೇಲೆ ಪ್ರೆಷರ್ ಬೀಳ್ತಾ ಇರೋದು ಕಮ್ಮಿ ಆಗುತ್ತೆ, ವಾಸಿ ಆಗುತ್ತೆ.
ಹ್ಮ್ ಹ್ಮ್
ಇನ್ನು ಸೈನಸ್ ಇನ್ಫೆಕ್ಷನ್ ಆಗಿದೆ, ಆ ಇನ್ಫೆಕ್ಷನನ್ನು ಹೇಗೆ ಚಿಕಿತ್ಸೆ ಮಾಡ್ಕೊತೀರಿ, ಇನ್ಫೆಕ್ಷನ್ ಕಮ್ಮಿ ಆಯಿತು, ಪ್ರೆಷರ್ ಕಮ್ಮಿ ಆಯಿತು, ಅದರಿಂದನೂ ಈ ಆಕ್ಯುಲರ್ ಪೇಯ್ನ್, ಆರ್ಬೈಟಲ್ ಪೇಯ್ನ್ ಕಮ್ಮಿ ಆಗುತ್ತೆ.
ಓಕೆ, ಇನ್ನು ಕಣ್ಣಿನ ತೊಂದರೆಗಳಲ್ಲಿ ಲಾಂಗ್ ಸೈಟೆಡ್ನೆಸ್ ಹಾಗೆ ಶಾರ್ಟ್ ಸೈಟೆಡ್ನೆಸ್ ಕೂಡ ಒಂದು.
ಹ್ಞೂ
ಸೊ ಏನಿದು ಲಾಂಗ್ ಸೈಟೆಡ್ನೆಸ್ ಅಂದರೆ ಯಾವ ರೀತಿ ಡಿಸಾರ್ಡರ್ ಇದು ಅನ್ನೋದು?
ಲಾಂಗ್ ಸೈಟೆಡ್ನೆಸ್ ಅಂದರೆ ನಿಮಗೆ ದೂರದ ವಸ್ತುಗಳು ಚೆನ್ನಾಗಿ ಕಾಣುತ್ತೆ, ಆದರೆ ಹತ್ತಿರದ ವಸ್ತುಗಳು ಕಾಣೋದಿಲ್ಲ.
ಹ್ಮ್
ಇದು ವಿಷನ್ ಪ್ರಾಬ್ಲಮ್ಸ್. ಇನ್ನು ಶಾರ್ಟ್ ಸೈಟೆಡ್ನೆಸ್ನಲ್ಲಿ ನಿಮಗೆ ಹತ್ತಿರದ್ದೆಲ್ಲ ಕಾಣುತ್ತೆ, ದೂರದ್ದು ಕಾಣೋದಿಲ್ಲ. ಇದಕ್ಕೆ ಕರೆಕ್ಷನ್ಸ್ ಬೇಕು. ಅಂದರೆ ಕಣ್ಣಿನ ಒಂದು ಪರೀಕ್ಷೆ ಮಾಡ್ಕೊತೀರಾ, ಅದಕ್ಕೆ ಲೆನ್ಸ್ ಎಷ್ಟು ಬೇಕು ಅಂತ ಪವರ್ ನಿಮ್ಮ ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಅದಕ್ಕೆ ತಕ್ಕಾಗೆ ಕನ್ನಡಕಗಳು ಹಾಕ್ಕೋಬೇಕು. ಕೆಲವೊಂದು ವಿರಳವಾದ ಕಂಡೀಷನ್ಸ್ನಲ್ಲಿ ಕೆಲವು ಸರ್ಜಿಕಲ್ ಇಂಟರ್ವೆನ್ಷನ್ಸ್ ಅಥವಾ ಶಸ್ತ್ರಕ್ರಿಯೆಗೆ ಮೊರೆ ಹೋಗಬೇಕಾಗತ್ತೆ.
ಹ್ಮ್ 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 ಹ್ಮ್
ಜೊತೆಯಲ್ಲಿ ಶಸ್ತ್ರಕ್ರಿಯೆ ಆದಮೇಲೂ ಸಹ ಅಥವಾ ಶಸ್ತ್ರಕ್ರಿಯೆ ಇಲ್ಲದೇ ಸಹ ಊಟದ ಒಂದು ರೋಲ್ ತುಂಬ ಮುಖ್ಯವಾಗಿ ಆಗುತ್ತೆ. ಕಣ್ಣಿನ ಸ್ವಾಸ್ಥ್ಯಕ್ಕೆ ಹೆಚ್ಚಿನ ವೈಟಮಿನ್ ಎ ಅಥವಾ ಬೀಟಾ ಕ್ಯಾರೋಟಿನ್ ಅಂತ ಹೇಳ್ತೀವಿ, ಈ ರೀತಿಯ ಆಹಾರದ ಒಂದು ಉಪಯೋಗ ಹೆಚ್ಚಿಗೆ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಇದು ಸಹ ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್
ಜೊತೆಗೆ ವ್ಯಾಯಾಮ.
ಓಕೆ, ಇನ್ನು ಶಾರ್ಟ್ ಸೈಟೆಡ್ನೆಸ್ ಅಂತ ಅಂದರೆ?
ಅದೇ ಶಾರ್ಟ್ ಸೈಟೆಡ್ನೆಸ್ನಲ್ಲಿ ಹತ್ತಿರದ ವಸ್ತುಗಳೆಲ್ಲ ಸರಿಯಾಗಿ ಕಾಣುತ್ತೆ, ದೂರದ್ದು ಸರಿಯಾಗಿ ಕಾಣೋದಿಲ್ಲ.
ಹ್ಮ್ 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 ಓಕೆ, ಸೊ ಇದನ್ನು ಹೇಗೆ ಕಂಡು ಹಿಡ್ಕೊಳ್ಳೋದು?
ಹ್ಞೂ
ಈಗ ನನಗೆ ಲಾಂಗ್ ಸೈಟೆಡ್ನೆಸ್ ಇದೆಯಾ, ಶಾರ್ಟ್ ಸೈಟೆಡ್ನೆಸ್ ಇದೆಯಾ ಅನ್ನೋದು ನನಗೆ ಕಷ್ಟ, ನನಗೆ ಕಂಡು ಹಿಡ್ಕೊಳ್ಳೋಕೆ ಅನ್ನೋದು, ಅದನ್ನು ಹೇಗೆ ಹೇಳ್ತೀವಿ?
ಅಲ್ಲ, ನಿಮಗೆ ಹತ್ತಿರದ ವಸ್ತುಗಳೆಲ್ಲ ಸ್ಪಷ್ಟವಾಗಿ ಕಾಣ್ತಾ ಇದೆ, ದೂರದ್ದು ವಸ್ತುಗಳು ನಿಮ್ಮ ಜೊತೆಯಲ್ಲಿರೋರಿಗೆ ಕಾಣ್ತಾ ಇದೆ, ನಿಮಗೆ ಕಾಣ್ತಾ ಇಲ್ಲ.
ಹ್ಮ್ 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 ಹ್ಮ್
ಆಗ ಶಾರ್ಟ್ ಸೈಟೆಡ್ನೆಸ್ ಸಮಸ್ಯೆ ಇರ್ಬೋದು ಅಂತ ಅಂದ್ಕೊತೀರ.
ಹ್ಮ್ ಹ್ಮ್
ಅದನ್ನು ಕಣ್ಣಿನ ಪರೀಕ್ಷೆ, ವಿಷನ್ ಚೆಕಪ್ ಮಾಡ್ತೀವಲ್ಲ, ಅದರಿಂದ ಡಿಸೈಡ್ ಮಾಡ್ತಾರೆ.
ಹ್ಮ್ ಹ್ಮ್ ಗೊತ್ತಾಗತ್ತೆ ಅನ್ನೋದು. ಸೊ ಇನ್ನೊಂದು ಕಣ್ಣಿನ ತೊಂದರೆ ಅಂತಂದರೆ ಲೇಜಿ I ಅಂತ ಕೂಡ ಕರೀತಾರೆ.
ಹ್ಞೂ
ಕೆಲವೊಬ್ಬರಿಗೆ ಕಣ್ಣು ತುಂಬ ಮುಚ್ಚಿದ ಹಾಗೆ ಇರುತ್ತೆ. ಸೊ ಏನದು ಅನಾರೋಗ್ಯ ಅಂತ?
ಹೌದು, ಕೆಲವ್ರಿಗೆ ಒಂದು ಕಣ್ಣು ತುಂಬ ನಾರ್ಮಲ್ ಆಗಿರುತ್ತೆ, ಇನ್ನೊಂದು ಕಣ್ಣು ಸ್ವಲ್ಪ ಚಿಕ್ಕದಾಗಿರ್ಬೋದು ಅಥವಾ ಇದಕ್ಕಿಂತ ತುಂಬ ಡಿಫ್ರೆಂಟ್ ಆಗಿರ್ಬೋದು. ಇದಕ್ಕೆ ಮುಖ್ಯವಾದ ಕಾರಣ ಮಸಲ್ಲಿನ ವೀಕ್ನೆಸ್. ಅಂದರೆ ಯಾವ ಭಾಗದಲ್ಲಿ ಆ ಕಣ್ಣು ಅಫೆಕ್ಟ್ ಆಗಿದೆ ಅದಕ್ಕೆ ಸಪೋರ್ಟ್ ಮಾಡುವಂಥ ಮಾಂಸಗಳು ಹಲವಾರು ಕಾರಣಗಳಿಂದ, ಬೇರೆ ಕಾಯಿಲೆಗಳಿಂದ ಇರ್ಬೋದು ಅಥವಾ ಒಂದು ಇಂಜುರಿಯಿಂದ ಇರ್ಬೋದು, ಈ ಥರದಿಂದ ಅಫೆಕ್ಟ್ ಆಗಿರುತ್ತೆ, ಮಸಲ್ಸ್ ವೀಕ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಇದನ್ನು ಸರ್ಜ್ ಕೆಲವೊಂದು ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವಂಥದ್ದನ್ನು ಸರ್ಜಿಕಲ್ ಇಂಟರ್ವೆನ್ಷನ್, ಸರ್ಜರಿ ಮಾಡಬೇಕಾಗತ್ತೆ. ಇನ್ನು ಕೆಲವನ್ನ ಬರೀ ಕೆಲವು ವ್ಯಾಯಾಮಗಳು, ಉದಾಹರಣೆಗೆ ಬಾಯಿ ತುಂಬ ನೀರು ಹಾಕ್ಕೊಂಡು ಗಾರ್ಗಲ್ ಮಾಡೋದು, ಅಥವಾ ಬಾಯಿ ತುಂಬ ನೀರು ಹಾಕ್ಕೊಂಡು ಹೋಲ್ಡ್ ಮಾಡೋದು, ಕೆಲವು ಸೆಕೆಂಡ್ಗಳು ಹೋಲ್ಡ್ ಮಾಡೋದು, ಆಮೇಲೆ ಕೈಯನ್ನು ಮಸಾಜ್ ಮಾಡಿ ಈ ಭಾಗದ ಮಾಂಸಗಳಿಗೆ ಎಲ್ಲ ಮಸಾಜ್ ಮಾಡೋದು, different types of facial expressions, ಕಣ್ಣುಗಳನ್ನು ಹೀಗೆ ಮಾಡೋದು, ಹೀಗೆ ಬೇರೆ ಬೇರೆ ಥರದ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಮಾಡೋದ್ರಿಂದ ಆ ಭಾಗದ ಮಾಂಸಗಳಿಗೆಲ್ಲ ಬಲ ಬರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಕೆಲವೊಂದು ಆಯಿಲ್ಗಳ ಅಭ್ಯಂಗದಿಂದ ಆ ಭಾಗದ ಮಾಂಸಗಳಿಗೆ, ನರಗಳಿಗೆಲ್ಲ ಹೊಸ ಚೈತನ್ಯ ತುಂಬಿದಂಗಾಗತ್ತೆ.
ಓಕೆ.
ಜೊತೆಯಲ್ಲಿ ಇದು ಒಂದು ವಾತದ ಕಂಡೀಷನ್ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ.
ಹ್ಮ್ ಹ್ಮ್
ಅಂದರೆ ತುಂಬ ರೂಕ್ಷವಾದ ಆಹಾರ, ತುಂಬ ಗಾಳಿ ಇರುವ ಕಡೆ ನೀವು ಹೆಚ್ಚಿಗೆ ಓಡಾಡೋದು, ವೇಗಗಳನ್ನು ತಡೆಯೋದು, ಅಂದರೆ ಮೋಷನ್ ಅರ್ಜು, ಯೂರಿನ್ ಅರ್ಜು, ಈ ಥರದ್ದೆಲ್ಲ ವೇಗಗಳನ್ನ ತಡೆಯೋದು, ಅಥವಾ ಅದರಲ್ಲೂ ಮುಖದ ಭಾಗದಲ್ಲಿ ಉಂಟಾಗುವಂಥ ವೇಗಗಳು, ಆಕಳಿಸೋದನ್ನು, ಅಳೋದನ್ನು, ಕಣ್ಣೀರನ್ನು ತಡೆಯೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಕಣ್ಣಿನ ಭಾಗದ ಮಾಂಸಗಳು ವೀಕ್ ಆಗ್ಬೋದು.
ಹ್ಮ್ ಹ್ಮ್
ಈ ವೇಗಗಳನ್ನು ತಡೆಯೋದನ್ನು ನಿಲ್ಲಿಸಬೇಕು.
ಹ್ಮ್ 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 ಓಕೆ ಡಾಕ್ಟರ್, ಇನ್ನು ಬಹಳಷ್ಟು ಅನಾರೋಗ್ಯದ ಬಗ್ಗೆ ತಿಳಿಸ್ಕೊಟ್ರಿ, ಅಂದರೆ ಕಣ್ಣಿನ ತೊಂದರೆಗಳ ಬಗ್ಗೆ ತಿಳಿಸ್ಕೊಟ್ರಿ. ಸೊ ಆಹಾರ ಪದ್ಧತಿ ಬಗ್ಗೆ ಹಾಗೆ ಚಿಕಿತ್ಸೆ ಪದ್ಧತಿ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೋಣ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಕಣ್ಣಿನ ತೊಂದರೆ ಬಗ್ಗೆ ತಿಳಿಸ್ಕೊಟ್ರಿ. ಸೊ ಕಣ್ಣಿನ ಸ್ವಾಸ್ಥ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಜನರಲಿ ನಮ್ಮ ವೀಕ್ಷಕರಿಗೆ ಅನ್ನೋದು. ಇನ್ನು ಕಣ್ಣಿನ ಪ್ರಾಬ್ಲಮ್ ಏನಾದರೂ ಹೆರಿಡಿಟ್ರಿ ವೈಸ್ ಬರುತ್ತಾ? ಈ ಎರಡು ಪ್ರಶ್ನೆ.
ಕಣ್ಣಿನ ಕೆಲವು ಸಮಸ್ಯೆಗಳು ಥ್ರೂ ಫ್ಯಾಮಿಲಿಯಲ್ ಪ್ರಿಡಿಸ್ಪೊಸಿಷನ್ ಬರ್ಬೋದು, ಜೆನೆಟಿಕ್ ಪ್ರಿಡಿಸ್ಪೊಸಿಷನಿಂದ.
ಹ್ಮ್ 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 ಹ್ಮ್
ಇನ್ನೊಂದು ಇನ್ನೊಂದು ಕೆಲವೆಲ್ಲ ಅಕ್ವೈರ್ಡ್. ಮುಖ್ಯವಾಗಿ ಆಹಾರ, ಅದರಲ್ಲೂ ಕಣ್ಣಿನ ಆರೋಗ್ಯಕ್ಕೆ vitamin A, vitamin B twelve ಇದನ್ನು ಪ್ರಮಾಣ ಸಾಕಷ್ಟು ಹೆಚ್ಚಿಗೆ ತೊಗೋಬೇಕಾಗತ್ತೆ. ಬೀಟಾ ಕೆರೋಟಿನ್ ಅಂತ ಹೇಳ್ತೀವಿ, ಅದು ಹೆಚ್ಚಿಗೆ ಕ್ಯಾರೆಟ್ನಲ್ಲಿರುತ್ತೆ, ಆಮೇಲೆ ಈ ಸ್ಪಿನಾಚ್ ಆ ಸೊಪ್ಪಿನಲ್ಲಿ ಇರುತ್ತೆ, ಎಲ್ಲ ರೀತಿಯ ತ ಪಪ್ಪಾಯದಲ್ಲಿ ಹೆಚ್ಚಿಗೆ ಇರುತ್ತೆ, ಇನ್ನು ಮೀನಿನ ಮಾಂಸದಲ್ಲಿ ಹೆಚ್ಚಿಗೆ ಇರುತ್ತೆ.
ಹ್ಮ್ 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 ಹ್ಮ್
ಒಳ್ಳೆ ಕ್ವಾಲಿಟಿಯ ಮೊಟ್ಟೆಗಳು, ನ್ಯಾಚುರಲ್ ಮೊಟ್ಟೆಗಳು, ಅದರ ಉಪಯೋಗ, ನಾಟಿ ಮೊಟ್ಟೆಯ ಉಪಯೋಗದಿಂದ ತುಂಬ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಈಗ ನಾಟಿ ಮೊಟ್ಟೆ ಅಂತ ಏನು ಹೇಳ್ತೀವಿ. ಹಾಂ ಹಾಂ ಹ್ಮ್ ಹ್ಮ್
ಇನ್ನು ಹಾಲು, ಮೊಸರು, ಮಜ್ಜಿಗೆ ಇದರ ಉಪಯೋಗ ಹೆಚ್ಚಿಗೆ ಮಾಡೋದು, ಬೀಟ್ರೂಟ್ ಈ ರೀತಿಯ ಬೀಟಾ ಕೆರೋಟಿನ್ ಹೆಚ್ಚಿಗೆ ಇರುವಂತಹ ತರಕಾರಿಗಳ ಉಪಯೋಗ, ಇವನ್ನೆಲ್ಲ ಮಾಡ್ಕೊಳ್ಳೋದು.
ಹ್ಮ್ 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 ಸೊ ಇನ್ನು ಹಸಿ ತರಕಾರಿಗಳನ್ನು ತಿಂದರೆ ಕೂಡ, ಈಗ ಕ್ಯಾರೆಟ್ ಇರ್ಬೋದು, ಇಲ್ಲ ಕರಿಬೇವು, ಕರಿಬೇವಿನ ರಸ ಕುಡಿಸ್ತಾರೆ ಕಣ್ಣಿನ ತೊಂದರೆ ಇದ್ರೆ ಮಕ್ಕಳಿಗೆ ಅನ್ನೋದು. ಸೊ ಇದು ಹೇಗೆ ಸಹಾಯ ಮಾಡುತ್ತೆ ಅಂತ?
ಹಾಂ, ಆದರೆ ಇದರಲ್ಲಿ ಹೆಚ್ಚಿಗೆ ವಿಟಮಿನ್ ಎ ಪ್ರಮಾಣ ಇರೋದು ಮತ್ತು ಬೀಟಾ ಕೆರೋಟಿನ್ ಪ್ರಮಾಣ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆದ್ದರಿಂದ ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್ ಸೊ ಈಗ ಕಣ್ಣಿನ ಸ್ವಾಸ್ಥ್ಯ ಅಂತ ಬಂದಾಗ ಫಾರ್ ಎಕ್ಸಾಂಪಲ್ ಟಿ ವಿ ನೋಡ್ತೀವಿ, ಆಗ ನಾವು ಯಾವ ರೀತಿ ಕ್ರಮಗಳನ್ನು ಕೈಗೊಂಡ್ರೆ ಒಳ್ಳೆಯದು, ಯಾ ಎಷ್ಟು ಅವರ್ಸ್ ನೋಡಬೇಕು ಅನ್ನೋದು?
ಅದನ್ನು ಇಷ್ಟೇ ಅಂತ ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ, ಒಬ್ಬೊಬ್ಬ ಮನುಷ್ಯನ ಒಂದು ಕೆಪಾಸಿಟಿ ಬೇರೆ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್
ಆದರೆ ಮುಖ್ಯವಾಗಿ ಏನು ಮಾಡಬೇಕು, ಈ ಟಿ ವಿ ಇಟ್ಟಿರೋ ಜಾಗ ಒಂದು ಕಿಟಕಿಗೆ ಎದುರಾಗಿ ಇರಬಾರ್ದು, ಅದರಿಂದ ಗ್ಲೇರ್ ಆಗುತ್ತೆ, ಕಣ್ಣಿಗೆ ಹೆಚ್ಚಿಗೆ ಓರೆ ಆಗುತ್ತೆ.
ಹ್ಮ್ ಹ್ಮ್
ಟಿ ವಿಗೆ ಎದುರುಗಡೆ ಲೈಟ್ ಸಹ ಇರಬಾರ್ದು.
ಹ್ಮ್ ಹ್ಮ್
ಮುಖ್ಯವಾಗಿ ನಿಮ್ಮ ಲಿವಿಂಗ್ ಹಾಲ್ನಲ್ಲಿ ಟಿ ವಿ ಇಟ್ಟಿದ್ದೀರಾ ಅಂದರೆ ಟಿ ವಿ ಮೇಲ್ಗಡೆ ಲೈಟ್ ಇತ್ತು ಅಂದರೆ ಒಳ್ಳೆಯ ವ್ಯವಸ್ಥೆ ಅದು, ಅದರಿಂದ ಕಣ್ಣಿಗೆ ಹೆಚ್ಚಿಗೆ ಸ್ಟ್ರೈನ್ ಆಗೋದಿಲ್ಲ.
ಹ್ಮ್ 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 ಓಕೆ. ಸೊ ಈಗ ಡಿಸ್ಟೆನ್ಸ್ ಎಷ್ಟು, ಕೆಲವೊಬ್ಬರು ಮಕ್ಕಳು ತುಂಬ ಹತ್ತಿರದಿಂದ ಕೂತ್ಕೊಂಡು ನೋಡ್ತಾರೆ. ಫಾರ್ ಎಕ್ಸಾಂಪಲ್ ಟಿ ವಿ ಅಷ್ಟೇ ಅಲ್ಲ, ನಾವು ಯೂಸ್ ಮಾಡೋ ಮಾನಿಟರ್ ಜಾಸ್ತಿ ದೂರ ಇರೋದಿಲ್ಲ ನಾವು ಯೂಸ್ ಮಾಡುವಂಥ ಕಂಪ್ಯೂಟರ್ ಮಾನಿಟರ್ಸ್.
ನಿಜ.
ಸೊ ಅದು ಎಷ್ಟು ಡಿಸ್ಟೆನ್ಸ್ ಇದ್ದರೆ ಒಳ್ಳೆಯದು ಅನ್ನೋದು?
ಈಗ ಟಿ ವಿಯಲ್ಲಿ ಮತ್ತು ಕಂಪ್ಯೂಟರ್ ಸ್ಕ್ರೀನ್ನಲ್ಲಿ ರೆಸಲ್ಯೂಷನ್ಸ್ ಬೇರೆ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಕಂಪ್ಯೂಟರ್ ವ್ಯೂವಿಂಗು ಒಂದು ಹತ್ತಿರದ ಡಿಸ್ಟೆನ್ಸ್ಗೆ ಅದು ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್
ಆದ್ರೂ ತೀರಾ ಹತ್ತಿರಕ್ಕೆ ಹೋಗೋಂಗಿಲ್ಲ. ಟಿ ವಿ ನೋಡಬೇಕಾದ್ರೆ ಅದರ ರೆಸಲ್ಯೂಷನ್ ಕಂಪ್ಯೂಟರ್ಗಿಂತ ಕಮ್ಮಿ ಇರೋದ್ರಿಂದ ತುಂಬ ದೂರದಲ್ಲಿ ಕೂತು ನೋಡಬೇಕು. ಮಿನಿಮಮ್ ಒಂದು ಐದರಿಂದ ಎಂಟಡಿ ಗ್ಯಾಪ್ ಇತ್ತು ಅಂದರೆ ಒಳ್ಳೆಯದು, ಹೆಚ್ಚಿಗೆ ಕಣ್ಣಿಗೆ ಹೊರೆ ಆಗೋದಿಲ್ಲ.
ಹ್ಮ್ ಹ್ಮ್ ಇನ್ನು ಆಹಾರ ಪದ್ಧತಿ ಅಂದಾಗ ಮಕ್ಕಳಿಗೆ ಹೆಚ್ಚಾಗಿ ಯಾವ ತರಕಾರಿಗಳನ್ನು ಕೊಡಬೇಕು ಅಂತ ಸಜೆಸ್ಟ್ ಮಾಡ್ತೀರಿ?
ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಇರೋರಿಗೆ ಹೆಚ್ಚಾಗಿ ಕ್ಯಾರೆಟು ಮತ್ತು ಪಪ್ಪಾಯ ಯೂಸನ್ನು ರೆಗ್ಯುಲರಾಗಿ ಮಾಡ್ತು ಅಂದರೆ ತುಂಬ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಈ ಪಾಲಾಕ್ ಸೊಪ್ಪು ಪಾಲಾಕ್ ಸೊಪ್ಪು ಮತ್ತು ಈ ಗೋರಿಕಾಯಿ ಅಂತ ಬರುತ್ತೆ, ಕ್ಲಸ್ಟರ್ ಬೀನ್ಸ್ ಅಂತ ಹೇಳ್ತೀವಿ, ಇದರಲ್ಲೂ ಸಾಕಷ್ಟು ಪ್ರಮಾಣದಲ್ಲಿ ಜಿಂಕ್ ಇರುತ್ತೆ.
ಹ್ಮ್ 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 ಹ್ಮ್
ಜಿಂಕ್ ಸಹ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಆದ್ದರಿಂದ ಈ ರೀತಿಯ ಆಹಾರಗಳು ಹೆಚ್ಚಾಗಿ. ಇನ್ನು ಮೀನಿನ ಉಪಯೋಗ ಮಾಡೋರು, ಮೀಟ್ ತಿನ್ನೋರಿಗೆ ಮೀಟ್ ಆಗಿರ್ಬೋದು ಅಥವಾ ಫಿಶ್ ಆಗಿರ್ಬೋದು, ಇದು ತುಂಬ ಅನುಕೂಲ ಮಾಡುತ್ತೆ. ಮೊಟ್ಟೆ ಸಹ ತುಂಬ ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿಗೆ ಈ ಒಮೆಗಾ ತ್ರೀ, ಸಿಕ್ಸ್ ಮತ್ತು ನೈನ್ ಫ್ಯಾಟಿ ಆ್ಯಸಿಡ್ಸ್ ಅಂತ ಏನು ಹೇಳ್ತೀವಿ, ಅದು ಯಾವ ಎಡಿಬಲ್ಸ್ನಲ್ಲಿ, ಯಾವ ತಿನ್ನುವ ಸಾಮಗ್ರಿಗಳಲ್ಲಿದೆ ಅದನ್ನು ಹೆಚ್ಚಿಗೆ ಕೊಡಬೇಕು. ಅದು ಮುಖ್ಯವಾಗಿ ಈ ಅಗಸೆ ಬೀಜ ಅಂತ ಹೇಳ್ತೀವಿ, ಫ್ಲ್ಯಾಕ್ಸ್ ಸೀಡ್ಸ್.
ಹ್ಮ್ ಹ್ಮ್
ಅದು ಈಗ ಹಲವಾರು ಕಂಪ್ನಿಗಳು ಅದನ್ನು ರೋಸ್ಟ್ ಮಾಡಿ, ಕೆಲವು ಕಂಪ್ನಿಗಳು ಅದಕ್ಕೆ ರೋಸ್ಟ್ ಮಾಡಿ ಸಾಲ್ಟ್ ಹಾಕಿ ಆ್ಯಡ್ ಮಾಡ್ತಾರೆ, ಅದು ಸಾಕಷ್ಟು ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್
ಇನ್ನು ಹೆಸರು ಬೇಳೆ, ಈ ಥರದ್ದು ಲೆಗ್ಯೂಮ್ಸ್ ಏನಿದೆ ಅದು ಸಹ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ನೋಡಿ ನೀವು ಗಮನಿಸಿರ್ತೀರಿ, ತುಂಬ ಉಷ್ಣ ಆಗಿಬಿಟ್ಟಿದೆ, ಕೋಸಂಬರಿ ತಿನ್ನಬೇಕು ಈ ಥರ ಎಲ್ಲ ಹೇಳ್ತಾರೆ. ಕೋಸಂಬರಿಯಲ್ಲಿ ಹೆಸರು ಬೇಳೆ ಅಥವಾ ಹೆಸರು ಕಾಳು, ಅದ್ರ ಜೊತೆಲಿ ಸೌತೆಕಾಯಿ, ಈ ಥರದ್ದೆಲ್ಲ ಏನು ಕೂಲಿಂಗ್ ಪ್ರಾಪರ್ಟಿ ಇರುವಂತಹ ಎಡಿಬಲ್ಸನ್ನು ಯೂಸ್ ಮಾಡ್ತೀವಿ, ಅದು ಸಹ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಆದ್ದರಿಂದ ಲೆಗ್ಯೂಮ್ಸ್, ಈ ಹೆಸರು ಬೇಳೆ, ಹೆಸರು ಕಾಳು, ಈ ಥರದ ಕಾಳುಗಳು ಸಹ ಕಣ್ಣಿನ ಆರೋಗ್ಯಕ್ಕೆ ತುಂಬ ತುಂಬ ಅನುಕೂಲ ಮಾಡುತ್ತೆ. ನೀವು ಹೇಳಿದಾಗೆ ಕರಿಬೇವು ಸಹ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೇದು ಮಾಡುತ್ತೆ.
ಓಕೆ. ಇನ್ನು ಕೆಲವೊಬ್ರಿಗೆ ನಿದ್ದೆ ಆದ ನಂತರ ಕಣ್ಣು ಊದಿರುತ್ತೆ ಕೆಲವೊಂದು ಸತಿ, ಅಂದರೆ it almost takes like four hours ಆಗಬಹುದು ಆ ಕಣ್ಣು ನಾರ್ಮಲ್ ಆಗೋಕ್ಕೆ ಅಂತ. ಇದು ಇದೇನಾದರೂ ಮೆಡಿಕಲ್ ಕಂಡೀಷನ್ ಅಂತ?
ಪಫಿ ಐಸ್ ಅಂತ ಹೇಳ್ತೀವಿ. ಥೈರಾಯ್ಡ್ನಲ್ಲಿ ಮುಖ್ಯವಾಗಿ ಈ ಥರದ್ದು ನೋಡ್ತೀವಿ. ಅದರಲ್ಲೂ ಹೈಪರ್ ಥೈರಾಯ್ಡ್ನಲ್ಲಿ ಈ ಐಸ್ ಎಲ್ಲ ಫುಲ್ಲು ಪಫಿ ಆಗಿಬಿಟ್ಟಿರುತ್ತೆ, ಊದ್ಕೊಂಡ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ವಾಟರ್ ರಿಟೆನ್ಷನ್ ಜಾಸ್ತಿ ಇರುತ್ತೆ. ಅದರಿಂದ ಕೆಲವೊಂದು ಹಾರ್ಟ್ ಪ್ರಾಬ್ಲಮ್ಸ್ನಲ್ಲಿ ಮಿಕ್ಸೆಡಿಮಾ ಅಂತ ಹೇಳ್ತೀವಿ. ಅಂದರೆ ಹೈಪೋಥೈರಾಯ್ಡ್ ಕಂಡೀಷನಲ್ಲಿ ಸರಿಯಾದ ಚಿಕಿತ್ಸೆ ಮಾಡಲಿಲ್ಲ ಅಂದರೆ ಅದು ಮಿಕ್ಸೆಡಿಮಾ ಅನ್ನೋ ಒಂದು ಕಂಡೀಷನ್ಗೆ ಲೀಡ್ ಮಾಡುತ್ತೆ.
ಹ್ಮ್ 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 ಹ್ಮ್
ಅದರಲ್ಲಿ ಈ ಥರ ಕೈ ಕಾಲುಗಳು ಊತ ಬಂದಿರೋದು, ಮುಖ, ಕಣ್ಣಿನ ಬಾ ಕಣ್ಣಿನ ಕೆಳಗಿನ ಭಾಗ ಊತ ಬರೋದು, ಇವೆಲ್ಲ ನೋಡೋಕೆ ಸಿಗತ್ತೆ.
ಹ್ಮ್ ಹ್ಮ್
ಇನ್ನು ರಕ್ತದ ಒತ್ತಡ ಕಂಟ್ರೋಲ್ ಸರಿ ಇಲ್ಲ ಅಂಥವ್ರಲ್ಲೂ ಕಾಲುಗಳು ಊತ ಬರೋದು ಅಥವಾ ಕಣ್ಣುಗಳು ಊತ ಬರೋದು ಇವೆಲ್ಲ ಆಗುತ್ತೆ. ಸೊ ಅದನ್ನೆಲ್ಲ ಈ ಥರ ಆದಾಗ ಯಾವುದೋ ಒಂದು ಟೈಮ್ನಲ್ಲಿ ಸ್ಟ್ರೈನ್ ಆಗಿತ್ತು, ನಿದ್ದೆ ಸರಿಗೆ ಮಾಡಿಲ್ಲ, ಅಥವಾ ಏನೋ ಜ್ವರ ಈ ಥರದ್ದು ಇದಾಗಿ ಬಂದಿತ್ತು, ಕೆಲವು ಮೆಡಿಸಿನ್ಗಳ ಪ್ರಯೋಗ ಮಾಡಿದ್ರಿ, ಆಗ ಬಂದಿತ್ತು, ಅದಾಗದೇ ಹೋಯಿತು, ಪರವಾಗಿಲ್ಲ. ಬಟ್ ಹಾಗೆ ರಿಪೀಟೆಡಾಗಿ ಬರ್ತಾಯಿತ್ತು ಅಂದರೆ ವೈದ್ಯರನ್ನು ಸಂಪರ್ಕಿಸಬೇಕು.
ಓಕೆ. ಇನ್ನು ಧೂಳಿನಲ್ಲಿ ಹೆಚ್ಚಾಗಿ ಓಡಾಡೋರು ಕಣ್ಣಿನ ಮೇಲೆ ಮೇಲಿನ ಭಾಗದಲ್ಲಿ ಅಕ್ಯುಮುಲೇಟ್ ಆಗುತ್ತೆ ಸ್ಟೋನ್ಸ್ ಅಂತ ಕೇಳ್ಪಟ್ಟೆ, ಅದು ನಿಜಾನ?
ಈಗ ನೋಡಿ, ಕೋ ಕೂಲ್ ಬ್ರೀಸ್ನಲ್ಲಿ ಅಥವಾ ಈ ಗಾಳಿಯಲ್ಲಿ ತುಂಬ ಸ್ಪೀಡ್ನಲ್ಲಿ ಹೋಗ್ತಾರೆ. ಆಗ ಪ್ರೊಟೆಕ್ಟಿವ್ ಗೇರ್, ಒಂದು ಕನ್ನಡಕ ಹಾಕ್ಕೊಳ್ಳಿಲ್ಲ ಅಥವಾ ಹೆಲ್ಮೆಟ್ನಲ್ಲಿ ವೈಸರ್ ಇರುತ್ತೆ, ಈ ಥರದ್ದೆಲ್ಲ ಹಾಕ್ಕೊಳ್ಳಿಲ್ಲ, ರಿಪೀಟೆಡಾಗಿ ಪ್ರತಿ ದಿವಸ ಹಾಗೆ ಮಾಡ್ತಾ ಇದ್ದಾರೆ ಅಂದರೆ ಕಣ್ಣಿನಲ್ಲಿ ಟಿಯರ್ಸ್ ಅಥವಾ ಅಶ್ರು ಅಂತೇನು ಹೇಳ್ತೀವಿ, ಅದರ ಉತ್ಪಾದನೆ ಏನಾಗ್ತಾ ಇರುತ್ತೆ, ಅದರ ಒಂದು ಪ್ರೊಡಕ್ಷನ್ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತೆ.
ಹ್ಮ್ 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 ಹ್ಮ್
ಆಗ ಫ್ರಿಕ್ಷನ್ ಜಾಸ್ತಿ ಆಗುತ್ತೆ. ಫ್ರಿಕ್ಷನ್ ಜಾಸ್ತಿ ಆದಾಗ ಏನು ಸಾಮಾನ್ಯವಾಗಿ ಗಾಳಿಯಿಂದ ಸಣ್ಣ ಪುಟ್ಟದ ವಸ್ತುಗಳು ಕಣ್ಣಿಗೆ ಹೋಗ್ತಾ ಇದೆ, ಅದನ್ನು ಫೈಟ್ ಮಾಡ್ಕೊಳ್ಳೋದಕ್ಕೆ ಕಣ್ಣಿನಲ್ಲಿ ಸರಿಯಾದ ವ್ಯವಸ್ಥೆ ಇದೆ. ಬಟ್ ಅದು ವಿಪರೀತಕ್ಕೆ ವಿ ವಿಕೋಪಕ್ಕೆ ಹೋಗ್ತಾ ಇದೆ.
ಹ್ಮ್ ಹ್ಮ್
ಆಗ ಒಂದು ಫ್ರಿಕ್ಷನ್ ಉಂಟಾಗುತ್ತೆ. ಆಗ ಕಣ್ಣು ಮೂವ್ ಆದಾಗ ಒಳಗಡೆ ಕೆಲವು ವಸ್ತುಗಳ ಒಂದು ಸಂಪರ್ಕ, ಆ ನೀರಿನ ಟಿಯರ್ಸಿನ ಪ್ರಮಾಣ ಕಡಿಮೆ ಆಗಿ ಫ್ರಿಕ್ಷನ್ ಜಾಸ್ತಿಯಾಗಿ ಆಗ ಕೆಲವು ಗ್ರಾವೆಲ್ಸ್ ಥರ ಕಲೆಕ್ಟ್ ಆಗ್ಬೋದು. ಇದು ಕಣ್ಣಿಗೆ ಸ್ಟ್ರೈನ್ ಮಾಡುತ್ತೆ.
ಓಕೆ ಡಾಕ್ಟರ್, ಇನ್ನು ಕಣ್ಣಿನ ಸಮಸ್ಯೆ ಬಗ್ಗೆ ಮತ್ತು ಅದಕ್ಕೆ ಹೇಗೆ ಕಣ್ಣಿನ ಸ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಕೊನೆಯ ಪ್ರಶ್ನೆ ಅಂದರೆ, ಇದಕ್ಕೇನಾದರೂ ಎಕ್ಸಸೈಸಸ್ ಇದೆಯಾ? ಎಸ್, ನಾನು ಕೇಳಿರೋ ಪ್ರಕಾರ ಒಂದು ಕ್ಯಾಂಡಲ್ನ ಒಂದು ಆ್ಯಂಗಲಲ್ಲಿಟ್ಟು ನೋಡಿ, ದೃಷ್ಟಿ ಇಟ್ಟು ನೋಡಿ, ಈ ಥರ ಎಕ್ಸಸೈಸಸ್ ಇರುತ್ತೆ. ಸೊ ಯೋಗದಲ್ಲಿ ಯಾವ ರೀತಿ ಎಕ್ಸಸೈಸ್ ಇದೆ ಅನ್ನೋದು?
ಖಂಡಿತ ನೀವು ಹೇಳಿದ್ದು ಪ್ರಾಕ್ಟೀಸನ್ನು ಯೋಗದಲ್ಲಿ ತ್ರಾಟಕ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ತ್ರಾಟಕ ಅಂದರೆ ಕಂಟಿನ್ಯೂಸ್ ಗೇಸಿಂಗ್. ಅದಕ್ಕೆ ನೀವು ಹೇಳಿದಾಗೆ ಕ್ಯಾಂಡಲ್ ಸಹ ನಾವು ಮುಖ್ಯವಾಗಿ ಬಳಸ್ತೀವಿ, ಆದರೆ ಯಾವುದೇ ವಸ್ತು ಸಹ ಆಗಿರ್ಬೋದು.
ಹ್ಞೂ ಹ್ಞೂ
ಮುಖ್ಯವಾಗಿ ಈಗ ಈ ನಿಸ್ಟ್ಯಾಗ್ಮಸ್ ಅಂತ ಒಂದು ಕಂಡೀಷನ್ ಹೇಳಿದ್ವಿ, ಕಣ್ಣಿನ ಇನ್ವಾಲಂಟ್ರಿ ಮೂಮೆಂಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರದ ಕಂಡೀಷನ್ಸ್ನಲ್ಲೆಲ್ಲ ಒಂದು ಕಾನ್ಸಂಟ್ರೇಷನ್, ಒಂದು ಫೋಕಸ್ ಮಾಡೋ ಒಂದು ಅಬಿಲಿಟಿ ಕಳ್ಕೊಂಬಿಟ್ಟಿರುತ್ತೆ ಬಾಡಿ.
ಹ್ಞೂ ಹ್ಞೂ
ಕಣ್ಣಿನ ಹಲವಾರು ಸಮಸ್ಯೆಗಳಿಗೆ ಈ ಒಂದು ತ್ರಾಟಕ ಅಭ್ಯಾಸ ತುಂಬ ಪೂರಕವಾಗಿ ಕೆಲಸ ಮಾಡುತ್ತೆ. ಅದನ್ನು ಮುಖ್ಯವಾಗಿ ಒಂದು ಡಾರ್ಕ್ ರೂಮ್ನಲ್ಲಿ, ಕತ್ತಲೆ ಇರುವ ರೂಮ್ನಲ್ಲಿ, ನೆಲದ ಮೇಲೆ ನಿಮ್ಮ ಕಂಫರ್ಟಬಲ್ ಪೋಸ್ಚರ್ನಲ್ಲಿ ಸುಖಾಸನ ಆಗಿರ್ಬೋದು ಅಥವಾ ಪದ್ಮಾಸನ ಆಗಿರ್ಬೋದು ಅಥವಾ ವಜ್ರಾಸನ ಆಗಿರ್ಬೋದು, ಹಾಗೆ ಕೂತ್ಕೊತೀರಾ.
ಹ್ಞೂ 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 ಹ್ಞೂ
ನಿಮ್ಮ ಕಣ್ಣಿನ ನೇರಕ್ಕೆ ನಿಮ್ಮ ಮುಂದೆ ಒಂದು ಸ್ಟ್ಯಾಂಡ್ ಇಟ್ಕೊತೀರಾ.
ಹ್ಞೂ
ಸ್ಟ್ಯಾಂಡ್ ಮೇಲೆ ಯಾವುದಾದ್ರು ಒಂದು ವಸ್ತು, ಆದರೆ ಕತ್ತಲು ರೂಮ್ನಲ್ಲಿ ಮಾಡ್ತಿರ್ಬೇಕಾದ್ರೆ ಒಂದು ಕ್ಯಾಂಡಲನ್ನು ಇಡ್ತೀವಿ. ನಿಮ್ಮ ಕಣ್ಣಿನ ನೇರಕ್ಕೆ ಆ ಫ್ಲೇಮ್ ಇರಬೇಕು.
ಹ್ಞೂ ಹ್ಞೂ
ಆಗ ಈ ಫ್ಲೇಮನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಒಂದು ಅದು ಇಲ್ಯುಮಿನೇಷನ್ ಇದೆ, ಅದರಿಂದ ಕಣ್ಣಿನ ಈ ಸೆಲ್ಸ್, ರಾಡ್ಸು, ಕೋನ್ಸ್ ಇವೆಲ್ಲ ಆ್ಯಕ್ಟಿವ್ ಆಗುತ್ತೆ.
ಹ್ಞೂ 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 ಹ್ಞೂ
ಇನ್ನೊಂದು ಆ ಒಂದು ಫ್ಲೇಮಿನ ಫೈನ್ ಮೂಮೆಂಟ್ಸ್ ಇರುತ್ತೆ. ನೀವು ಒಂಚೂರು ಗಾಳಿ ಇಲ್ಲದೇ ಇರೋ ರೂಮ್ನಲ್ಲಿ ಸಹ ಪ್ರಾಕ್ಟೀಸ್ ಮಾಡ್ತಿದ್ರೂ ಅದು ಸಣ್ಣದಾಗಿ ಮೂವ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಿಮಗೆ ಫೋಕಸ್ ಮಾಡೋಕ್ಕೆ ತುಂಬ ಅನುಕೂಲ ಮಾಡುತ್ತೆ. ಕಂಟಿನ್ಯೂಸ್ ಸ್ಟ್ರೈನ್ ಮಾಡಿ ನೀವು ನೀವು ಬಲವಂತವಾಗಿ ಕಣ್ಣನ್ನು ಮಿಟುಕಿಸದೆ ಗೇಜ್ ಮಾಡ್ತಾ ಇದ್ದೀರಾ, ಆಗ ಕಣ್ಣಿಗೆ ಸ್ಟ್ರೈನ್ ಆಗುತ್ತೆ.
ಓಕೆ ಓಕೆ ಓಕೆ
ಯಾವ ಎಕ್ಸ್ಟೆಂಟ್ಗೆ ಸ್ಟ್ರೈನ್ ಆಗುತ್ತೆ, ಕಣ್ಣಿನಿಂದ ಟಿಯರ್ಸ್ ಸಹ ಉತ್ಪಾದನೆ ಆಗೋಕ್ಕೆ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಆಗ ಆ ಕಣ್ಣಿನ ಭಾಗವನ್ನು ಚೆನ್ನಾಗಿ ಆ್ಯಕ್ಟಿವೇಟ್ ಮಾಡ್ತಿದ್ದೀರಾ. ಇದು ಮಾಡಾದಮೇಲೆ ರಿಲ್ಯಾಕ್ಸ್ ಮಾಡ್ತೀರಾ. ತ್ರಾಟಕದಲ್ಲಿ ಬಹಿರ್ತ್ರಾಟಕ, ಅಂತರ್ತ್ರಾಟಕ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಬಹಿರ್ತ್ರಾಟಕ ಅಂದರೆ ನೀವು ಹೊರಗಡೆಯಿಂದ ನೋಡ್ತಾ ಇದ್ದೀರಾ, ಇದನ್ನು ವಿಶ್ ಆಮೇಲೆ ಅದನ್ನು ರೆಕಾರ್ಡ್ ಮಾಡ್ಕೊತೀರಾ, ಮೆಂಟಲಿ ನೀವು ರೆಕಾರ್ಡ್ ಮಾಡ್ಕೊತೀರಾ.
ಹ್ಞೂ ಹ್ಞೂ
ಆಮೇಲೆ ಅಂತರ್ತ್ರಾಟಕ, ಕಣ್ಣು ಮುಚ್ಕೊಂಡು ಏನು ನೋಡಿರ್ತೀರ ಅದನ್ನು ವಿಜುವಲೈಸ್ ಮಾಡ್ಕೊತೀರಾ.
ಹ್ಞೂ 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 ಹ್ಞೂ
ಸೊ ಇದರಿಂದನೂ ಅದೇ ಬೆನಿಫಿಟ್ ಸಿಗುತ್ತೆ. ಆದರೆ ಆ ಕಂಟಿನ್ಯೂಸ್ ಗೇಸಿಂಗ್ನಿಂದ ಏನು ಬಾಡಿ ದಣಿತಾ ಇದೆ ಅದಿಲ್ಲ, ರಿಲ್ಯಾಕ್ಸ್ಡಾಗಿ ಕೂತ್ಕೊಂಡು ನೀವು ಅದನ್ನು ವಿಜುವಲೈಸ್ ಮಾಡ್ಕೊತಾ ಇದ್ದೀರಾ.
ಹ್ಞೂ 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 ಹ್ಞೂ
ಈಗ ಈ ಥರ ಮಾಡೋದ್ರಿಂದ ತ್ರಾಟಕದ ಬೆನಿಫಿಟ್ ಸಿಗುತ್ತೆ, ಕಣ್ಣಿನ ಆರೋಗ್ಯಕ್ಕೆ ತುಂಬ ಅನುಕೂಲ ಆಗುತ್ತೆ.
ಓಕೆ, ನಿಜಕ್ಕೂ ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ.
ಹ್ಞೂ
ಕಣ್ಣಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಇನ್ನು ಸ್ವಾಸ್ಥ್ಯವನ್ನು ಹೇಗೆ ಹೆಚ್ಚಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ರಿ. ತುಂಬ ಧನ್ಯವಾದಗಳು.
ನಮಸ್ಕಾರ.
ಸೊ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಸ್ವಾಸ್ಥ್ಯವನ್ನು ಹೇಗೆಲ್ಲ ಕಾಪಾಡ್ಕೊಳ್ಬೋದು ಅನ್ನೋದನ್ನ ಹೇಳಿದಂತಹ ಈ ಎಲ್ಲ ಮಾಹಿತಿ ನಿಮಗೂ ತಲುಪಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. suddi tv, ನಾವು ಸುಳ್ಳು ಹೇಳಲ್ಲ.